ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ ಮಾವಿನ ಹಣ್ಣಿನ ಸಾಸಿವೆ, ಕಾಡು ಮಾವಿನ ಹಣ್ಣಿನ ಸಾಸಿವೆ. ಕಾಡು ಮಾವಿನ ಹಣ್ಣು ಸಿಗುತ್ತೆ ಕಾಡಲ್ಲಿ, ಹುಳಿ ಹುಳಿ ಸಿಹಿ ಸಿಹಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಊಟಕ್ಕೆ ಮಾತ್ರ ಚೆನ್ನಾಗಿರುತ್ತೆ, ಊಟಕ್ಕೆ ಮತ್ತು ಹಾಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಹಾಗೆ ತಿನ್ನೋದು ಅಂದರೆ ಪ್ಲೇಟಲ್ಲಿ ಹಾಕ್ಕೊಂಡು ಮಕ್ಕಳಿಗೆ ಕೊಟ್ಬಿಟ್ರೆ ಖುಷಿ ಖುಷಿಯಾಗಿ ತಿಂದುಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ರೊಟ್ಟಿ, ಚಪಾತಿ, ಅನ್ನ ಜೊತೆಗೆ ಅಷ್ಟು ಚೆನ್ನಾಗಿರೋದಿಲ್ಲ. ಹೀಗೆ ಹಣ್ಣನ್ನು ನೀಟಾಗಿ ತೊಳೆದು ಅದರಲ್ಲಿ ಹಾಳು ಹುಳ ಕುಳ ಏನಾದ್ರು ಇದ್ದರೆ ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಮೊದಲೇ ತೊಳ್ಕೊಂಡು ನೀಟಾಗಿರೋಂಥ ಹಣ್ಣನ್ನು ಸಿಪ್ಪೆನ ತೆಗಿಬೇಕು. ಸಿಪ್ಪೆ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ ನಾನು. ನನಗೆ ನನ್ನ ಫ್ರೆಂಡ್ ಕೊಟ್ಟಿದ್ದರು ಕಾಡು ಮಾವಿನ ಹಣ್ಣು. ಇನ್ನೊಂದು ಇದೆಲ್ಲ ಹಾಳಾಗಿದೆ, ಸುಮಾರು ದಿನ ಆಯಿತು ಅವ್ರು ಕೊಟ್ಟು, ತುಂಬ ಚೆನ್ನಾಗಿತ್ತು ಅವ್ರು ಕೊಡುವಾಗ, ಫ್ರೆಶ್ ಇತ್ತು. ನಾನು ಹಾಗೆ ಇಟ್ಟು ಇಟ್ಟು ಟೈಮೇ ಆಗಲಿಲ್ಲ. ಆದರೆ ಇವತ್ತು ತಿನ್ನಲೇಬೇಕು ಅಂತ ನನಗೆ ಬಾಯೆಲ್ಲ ಕೆಟ್ಟೋಗಿದೆ, ಅದಕ್ಕೆ ತಿನ್ನಬೇಕಪ್ಪ ಅಂತ ಬಿಟ್ಟು ಇದನ್ನು ಮಾಡ್ಕೊಂಡು ತಿಂದರೆ ವಾವ್, ಬಾಯಲ್ಲಿ ನೀರು ಬರ್ತಾ ಇದೆ. ನಾನು ಎಡಿಟ್ ಮಾಡುವಾಗಲೂ ಕೂಡ ನಂಗೆ ಬಾಯಲ್ಲಿ ನೀರು ಬರ್ತಾಯಿದೆ, ಖಾಲಿ ಆಗೋಯ್ತಲ್ಲ ಅಂತ. ಸಾಸಿವೆ ಖಾಲಿ ಆದಮೇಲೆ ಎಡಿಟ್ ಮಾಡ್ತಾಯಿದ್ದೀನಿ ನಾನು, ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ ತೋರಿಸ್ತೀನಿ ನಾನು ಅನ್ನದ ಜೊತೆಗೆ ಊಟ ಮಾಡಲಿಕ್ಕೆ ಸೂಪರಾಗಿರುತ್ತೆ. ಇಲ್ಲ ಅಂದರೆ ಹಾಗೆ ಪ್ಲೇಟಿಗೆ ಹಾಕ್ಕೊಂಡು ಮಜ್ಜವಾಗಿ ಕುತ್ಕೊಂಡು, ಈ ಓಟೆ ಅಂತೀವಿ ನಾವು ಇದಕ್ಕೆ, ಗೊಲ್ಟು ಅಂತಾರೆ ಕೆಲವರು, ಓಟೆ ಅಂತಾರೆ. ಅದು ಬೀಜ ಇರುತ್ತಲ್ಲ, ಮಾವಿನ ಹಣ್ಣಿನ ಬೀಜ, ಕೆಲವರು ಬೀಜ ಅಂತಾರೆ, ಕೆಲವ್ರಿಗೆ ಗೊತ್ತಿರಲ್ಲ. ನಮ್ಮ ಹಳ್ಳಿ ಕಡೆ ಎಲ್ಲ ಓಟೆ ಗೋಟೆ ಅಂತ ಹೇಳ್ತೀವಿ ನಾವು, ಮಾವಿನ ಹಣ್ಣಿನ ಓಟೆ ಅಂತ. ನೋಡಿ, ಎಲ್ಲವನ್ನು ಚೆನ್ನಾಗಿರೋದು ಮಾತ್ರ ಬಿಡಿಸಿ ಹಾಕ್ಕೊಂಡಿದ್ದೀನಿ ನಾನೊಂದು ಪಾತ್ರೆಗೆ, ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ. ಸಿಪ್ಪೆ ಹೀಗೆ ಸುಮ್ಮನೆ ಸುಮ್ಮನೆ ಸುಲಿದ್ರೆ ಬರುತ್ತೆ, ಅದೆಲ್ಲರಿಗೂ ಗೊತ್ತಿದ್ದ ವಿಷಯ. ಮಾವಿನ ಹಣ್ಣು ಎಷ್ಟು ಸಾಫ್ಟ್ ಇರುತ್ತಂತ ಹಣ್ಣಾದಮೇಲೆ ಚೆನ್ನಾಗಿ ಹಣ್ಣಾಗಿರುತ್ತಲ್ವ. ಹಾಗೆ ಇದೊಂದು ಸ್ವಲ್ಪ ಪಲ್ಪ್ ಇರುತ್ತೆ ದಪ್ಪ ದಪ್ಪಕ್ಕೆ, ಆ ಪಲ್ಪನ್ನೆಲ್ಲ ಸ್ವಲ್ಪ ತೆಕ್ಕೊತಿದ್ದೀನಿ ನಾನು. ಅಂದರೆ ಸ್ವಲ್ಪ ಸ್ವಲ್ಪ ಇರಬೇಕು ಗೋಟೆಯಲ್ಲಿ, ಅದನ್ನು ಊಟ ಮಾಡಬೇಕಾದ್ರೆ ಚೀಪ್ಲಿಕ್ಕೆ. ಎಲ್ಲದನ್ನು ಎಲ್ಲ ಸ್ವಲ್ಪ ಕಿವುಚ್ಕೊಂಡೆ ನೋಡಿ, ಈ ಥರ ಕಿವುಚ್ಕೊಂಡಾಯಿತು. ಇವಾಗ ಒಂದ್ಸಲ ಎಲ್ಲ ಈ ಕಡೆ ಸೈಡೆಲ್ಲ ತೆಗೆದು ಕೈ ತೊಗೊಂಬರೋಣ. ಅದನ್ನು ಸಿಪ್ಪೆ ತೆಗೆದುಬಿಟ್ಟು ಕೈ ತೊಗೊಂಬಂದರೆ ನೋಡಿ ಇದಿದೆ. ಇವಾಗ ಒಂದು ಮಸಾಲೆ ರುಬ್ಬಬೇಕು ಇದಕ್ಕೆ. ಈ ಮಸಾಲೆಗೆ ಏನು ಬೇಕು ಅಂತ ಒಂದು ಜಾರ್ ಬೇಕು. ಜಾರ್ ಆದಮೇಲೆ ಏನು ಬೇಕು, ತೆಂಗಿನಕಾಯಿ ತುರಿ ಬೇಕು. ತೆಂಗಿನಕಾಯಿ ತುರಿ ಹಾಕ್ಕೊಂಡೆ ನಾನು ಜಾರ್ಗೆ, ಒಂದು ಜಾರಿಗೆ ತೆಂಗಿನಕಾಯಿ ತುರಿನ ಒಂದು ಅರ್ಧ ಕಪ್ಪುನು ಅಲ್ಲಿ ಅರ್ಧ ಅಷ್ಟು ಒಂದು ಹಿಡಿ, ಯಾಕೆಂದರೆ ಹಣ್ಣು ಎಷ್ಟಿದೆ ಅಷ್ಟರ ಮೇಲೆ ಅಷ್ಟು ಅಂದಾಜಿಗೆ ಹಾಕ್ಕೋಬೋದು ತೆಂಗಿನಕಾಯಿ. ಹಾಗೆ ಒಂದೇ ಒಂದು ಒಣಮೆಣಸನ್ನು ನಾನು ಒಂದು ಮುರಿದು ಹಾಕ್ಕೊಂಡಿದ್ದೀನಿ. ಹಸಿಮೆಣಸು ಬೇಕಾದ್ರೂ ಹಾಕ್ಕೋಬೋದು, ಒಣಮೆಣಸು ಬೇಡ ಅಂದರೆ ಅದು ಇನ್ನೊಂದು ಒಂಥರ ಟೇಸ್ಟ್ ಕೊಡುತ್ತೆ. ಹಾಗೆ ಹಸಿ ಸಾಸಿವೆ, ಇದು ಹಸಿ ಸಾಸಿವೆ ಅಂತಲೇ ಇದಕ್ಕೆ ಹೇಳ್ತೀವಿ ಅಲ್ವಾ, ಹಾಗಾಗಿ ಸಾಸಿವೆ ಹಸಿದು ಹಾಕ್ತಾಯಿದ್ದೀನಿ, ಹುರಿದಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರೋಣ. ಚೆನ್ನಾಗಿ ರುಬ್ಬಿದ್ರೆ ಚೆನ್ನಾಗಿರುತ್ತೆ.
ರುಬ್ಕೊಂಬಂದ್ಮೇಲೆ ತೋರಿಸ್ತೀನಿ ಬನ್ನಿ. ನೋಡಿ, ರುಬ್ಕೊಂಬಂದಿದ್ದೀನಿ ಇವಾಗ. ಇಷ್ಟೀಗ ಈ ಥರ ಆಗಿದೆ. ಇವಾಗ ನಾವು ರುಬ್ಬಿದ ಮಸಾಲೆನ ಈ ಹಣ್ಣು ಬಿಡಿಸಿಟ್ಟಿದ್ವಲ್ಲ, ಈ ಮಸಾಲೆಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಹಾಗೆ ಒಂಚೂರು ಜಾರ್ ತೊಳೆದು ಹಾಕ್ಕೊತಿದ್ದೀನಿ. ಜಾರಲ್ಲಿ ಒಂದು ಸ್ವಲ್ಪ ಇರುತ್ತಲ್ವ, ಹಾಗಾಗಿ ವೇಸ್ಟ್ ಮಾಡೋದು ಬೇಡ ಅಂತ ಒಂದು ಸ್ವಲ್ಪ ನೀರು, ಜಾಸ್ತಿ ಬೇಡ, ನೀರಾಗಬಾರ್ದು ಇದು. ಒಂದು ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಂಡಿದ್ದೀವಲ್ಲ ಚಟ್ನಿ ಥರ, ಹಾಗೆ ಇನ್ನು ಸ್ವಲ್ಪ ನೀರನ್ನು ತೊಳೆದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಹಣ್ಣು ಎಷ್ಟು ತೊಗೊತೀರಿ ಅದ್ರ ಮೇಲೆ. ಆದರೆ ಈ ಹಣ್ಣು ಸಿಗುತ್ತೆ, ತುಂಬ ಕಡೆ ಸಿಗುತ್ತೆ, ಕೆಲವು ಕಡೆ ಸಿಗೋದಿಲ್ಲ. ಸಿಗದೇ ಇದ್ದವ್ರು ಏನು ಮಾಡ್ಬೇಕಂದ್ರೆ ಈ ತೋತಾಪುರಿ ಅಥವಾ ಈ ಬೇರೆ ಹಣ್ಣುಗಳೆಲ್ಲ ಬರುತ್ತಲ್ಲ, ಈ ಬೇರೆ ಬೇರೆ ಮಾವಿನ ಹಣ್ಣು ಪೇಟೆಯಲ್ಲಿ, ಆ ಹಣ್ಣಲ್ಲೂ ಮಾಡ್ಕೋಬೋದು. ಅದು ಸ್ವಲ್ಪ ಸ್ವೀಟ್ ಇರುತ್ತೆ, ಇದು ಸ್ವಲ್ಪ ಹುಳಿ ಇರುತ್ತೆ. ಹುಳಿ ಹುಳಿ ಇದಕ್ಕೆ ಹುಳಿ ಹುಳಿ ಸಿಹಿ ಹಾಕ್ತೀವಿ, ಸ್ವಲ್ಪ ಬೆಲ್ಲ ಹಾಕ್ತೀನಿ ಇದಕ್ಕೆ. ಸ್ವಲ್ಪ ಹುಳಿ ಇರೋದ್ರಿಂದ ಬೆಲ್ಲ ಹಾಕ್ತಿದ್ದೀನಿ. ಆ ಹಣ್ಣು ಮಾಡೋದಾದರೆ, ಕೊಂಡ್ಕೊಂಬಂದಿದ್ದು ಹಣ್ಣು ಮಾಡೋದಾದರೆ ಸ್ವೀಟ್ ಏನೂ ಬೇಕಾಗಲ್ಲ, ಯಾಕಂದರೆ ಅದು ಸ್ವೀಟ್ ಇರುತ್ತೆ. ಹುಳಿ ಇದ್ದರೆ ಸ್ವಲ್ಪ ಬೆಲ್ಲ ಹಾಕ್ಕೋಬೋದು, ಇಲ್ಲ ಹಾಗೇನು ತಿನ್ಬೋದು. ಹುಳಿ, ಸಿಹಿ, ಉಪ್ಪು, ಖಾರ, ವಾವ್, ಎಂಥ ಚೆನ್ನಾಗಿರುತ್ತೆ ಗೊತ್ತಾ? ಅದರಲ್ಲೂ ಈ ಸೀಸನ್ನಲ್ಲೆಲ್ಲ ಸಿಗುತ್ತಲ್ವ, ಇನ್ನೂ ಎಲ್ಲ ಸಿಗೋಕ್ಕೆ ಶುರುವಾಗುತ್ತೆ. ಇನ್ನೂ ಯಾವಾಗಲೂ ಮಾವಿನ ಹಣ್ಣಿನ ಸಾರು, ಮಾವಿನ ಹಣ್ಣಿನ ಗೊಜ್ಜು, ಮಾವಿನ ಹಣ್ಣಿನ ಸಾಸಿವೆ, ಮಾವಿನ ಹಣ್ಣಿನ ತೊಕ್ಕು, ಹೀಗೆ ಎಲ್ಲ ಮಾವಿನ ಹಣ್ಣಿನ ಮಯ, ಮಾವಿನ ಹಣ್ಣು ಏನು ಅಂತೀವಿ, ಮತ್ತು ಇನ್ನೊಂದು ಸಿಹಿ ಗೊಜ್ಜು, ಹಾಗೆ ಇನ್ನೇನೋ ಮಾಡ್ತೀವಿ. ಇನ್ನು ಮಾವಿನ ಹಣ್ಣಿಂದೆಲ್ಲ ಶುರುವಾಗುತ್ತೆ ಒಂದೊಂದೇ ಒಂದೊಂದೇ. ಅದರಲ್ಲೂ ಕಾಡು ಮಾವಿನ ಹಣ್ಣು ಅದು ಏನು ಹಾಕದೆ ಬೆಳೆದಿರ್ತಾರೆ ನೋಡಿ, ಅದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಮತ್ತು ಆ ಮಸಾಲೆನ ಎಲ್ಲ ಬೆಲ್ಲ ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಆ ಗೋಟೆಗೆ ಹಿಡಿಬೇಕು. ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲ ಹಿಡಿಬೇಕು. ಅದು ಚೀಪ್ಲಿಕ್ಕೆ ಚೆನ್ನಾಗಿರುತ್ತೆ ಊಟದ ಜೊತೆಗೆ, ಹಾಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಕೊಟ್ಟರೆ ಸೂಪರಾಗಿ ತಿಂತಾರೆ. ಹಾಗೆ ಇವಾಗ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಗ್ಯಾಸ್ ಆನ್ ಮಾಡಿ ಒಂದು ಒಗ್ಗರಣೆ ಸೌಟಿಟ್ಟಿದ್ದೀನಿ. ಅದಕ್ಕೆ ಒಂದೇ ಒಂದು ಸ್ಪೂನ್ ಆಯಿಲ್ ಹಾಕಿದ್ದೀನಿ. ತುಪ್ಪ ಹಾಕಿದರೂ ಚೆನ್ನಾಗಿರುತ್ತೆ, ನಂಗೆ ತುಪ್ಪ ಬೇಡ ಅಂತ ನಾನು ಎಣ್ಣೆ ಹಾಕಿದ್ದೀನಿ. ಇವಾಗ ನೋಡಿ ನನ್ನ ಗ್ಯಾಸೆಲ್ಲ ಹೇಗಾಗಿದೆ ನನ್ನ ಗಡಿ ಬಿಡಿಯಲ್ಲಿ. ಇವಾಗ ನಾನು ಒಂಚೂರು ಸಾಸಿವೆ ಹಾಕ್ತೀನಿ, ಒಂದು ಅರ್ಧ ಸ್ಪೂನ್, ಕಾಲು ಸ್ಪೂನಷ್ಟು ಸಾಸಿವೆ ಹಾಕ್ತೀನಿ. ಸ್ವಲ್ಪ ಮಾಡಿದ್ದೀನಲ್ವಾ, ಹಾಗಾಗಿ ಸ್ವಲ್ಪ ನೋಡಿ. ಹಾಗೆ ಒಂದು ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಒಣಮೆಣಸಿನ್ಕಾಯಿ ಹಾಕಿ ಅದು ಸ್ವಲ್ಪ ಈಗ ಕರಿಬೇವು ಹಾಕ್ತಿದ್ದೀನಿ. ಕರಿಬೇವು ಇವಾಗ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ಹಿಂಗೆ ಹಾಕ್ಕೊಂಡು ಅದೊಂದು ಸ್ವಲ್ಪ ಸಣ್ಣ ಉರಿಯಲ್ಲಿ ಸ್ವಲ್ಪ ತಿರ್ಗಿಸ್ಕೊಳ್ಳೋಣ. ನನಗೆ ಯಾವುದು ಹುಟ್ಟು ಸಿಗಲಿಲ್ಲ, ಇವಾಗ ಇದನ್ನೇ ತೊಗೊಂಡೆ ಇಲ್ಲಿ. ಇನ್ನು ಬೇರೆ ಯಾವುದ್ರದ್ದು ಒಂದು ಇಲ್ಲಿ ಇಟ್ಕೊಂಡಿದ್ದೆ. ಅದು ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡ್ಕೊಂಡು ಇವಾಗ ಒಗ್ಗರಣೆ ಹಾಕೋಣ. ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ ಮಾವಿನ ಹಣ್ಣಿಂದು ಮಸಾಲೆ ಎಲ್ಲ ಹಾಕಿ ಅದಕ್ಕೆ ಹಾಕ್ಬಿಟ್ರೆ ಆಯಿತು. ಮಿಕ್ಸ್ ಕೊಟ್ಕೊಳ್ಳೋಣ ನೀಟಾಗಿ. ಒಂದು ಮಿಕ್ಸ್ ಕೊಟ್ಕೊಂಡು ಊಟ ಊಟ ಅಂದರೆ ಇದರಲ್ಲಿ ಇದು ಅನ್ನ ಹಾಕ್ಕೊಂಡೆ ನಾನಿವಾಗ. ತಟ್ಟೆಗೆ ಅನ್ನ ಹಾಕ್ಕೊಂಡು ಇವಾಗ ಸಾಸಿವೆ ಹಾಕ್ಕೊತಿದ್ದೀನಿ. ನೋಡಿ, ನನಗೆ ಇದು ಎರಡು ಹೊಟ್ಟೆ, ಎರಡು ಹೊಟ್ಟೆ ಅಂತಾರಲ್ಲ, ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ ಅಂತ. ಇವಾಗ ಹೊಟ್ಟೆ ತುಂಬುತ್ತೆ ಇದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಬಿಸಿ ಅನ್ನ ಬಿಸಿ ಬಿಸಿ ಇದ್ರೂ ಚೆನ್ನಾಗಿರುತ್ತೆ, ತಣ್ಣಗಿದ್ರೂ ಚೆನ್ನಾಗಿರುತ್ತೆ. ಆ ಮೆಣಸಿನ್ಕಾಯಿ, ಆ ಕರಿಬೇವು ಇದೆಯಲ್ಲ, ಅದು ಎಣ್ಣೆಲಿ ಹುರಿದಿರೋದ್ರಿಂದ ಒಂಥರ ಇದಾಗಿರುತ್ತೆ, ಗರಿ ಗರಿಯಾಗಿರುತ್ತೆ, ತಿನ್ನೋಕೆ ಚೆನ್ನಾಗಿರುತ್ತೆ. ಹಾಗೆ ಗೋಲ್ಟೆ ನೋಡು, ಗೋಲ್ಟೆ ಇದೆಯಲ್ಲ, ಅದು ಚೀಪ್ತಾ ಇದ್ದೀನಿ ನಾನು. ವಾವ್, ಹೆಂಗಿರುತ್ತೆ ಗೊತ್ತಾ? ನೀಟಾಗಿ ಚೀಪಿ ನೋಡಿ ಈ ಥರ. ಊಟ ಮಧ್ಯೆ ಮಧ್ಯೆ ಸ್ವಲ್ಪ ಊಟ ಮಾಡೋದು, ಸ್ವಲ್ಪ ನಾನು ಇಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ. ಸೂಪರ್. ಬನ್ನಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.